ಕನ್ನಡದ ಪ್ರಥಮ ರಾಜಧಾನಿ ಎಂಬ ಹೆಗ್ಗಳಿಕೆಯೊಂದಿಗೆ ರಾಜ್ಯದ ಐತಿಹಾಸಿಕ ಕ್ಷೇತ್ರಗಳಲ್ಲಿ ಒಂದೆನಿಸಿರುವ Sirsi Banavasi ಪ್ರವಾಸಿ ತಾಣವಾಗಿದ್ರೂ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಸೊರಗಿದೆ. Banavasi Sirsi ತಾಲೂಕಿನ ವ್ಯಾಪ್ತಿಗೆ ಒಳಪಟ್ಟರೂ ಸಹ ಅದು ಯಲ್ಲಾಪುರ ಮುಂಡಗೋಡ ವಿಧಾನಸಭಾ ವ್ಯಾಪ್ತಿಗೆ ಬರುತ್ತದೆ. ಇಲ್ಲಿ Banavasi ಪ್ರತ್ಯೇಕ ಪಂಚಾಯತ್ ಇದೆ. Banavasi ಮತ್ತು ಕಡಗೋಡ ಎಂಬ ಎರಡು ಗ್ರಾಮವಿರುವ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಸಂಖ್ಯೆ ಎಂಟು ಸಾವಿರದ ಐದುನೂರರಷ್ಟಿದೆ. Banavasiಯಲ್ಲಿ ಉಮಾ ಮಧುಕೇಶ್ವರ ದೇವಸ್ಥಾನ, ಪಂಪವನ, ವರದಾ ನದಿ ಪಾತ್ರ ಹೀಗೆ ಹಲವು ಪ್ರವಾಸಿ ತಾಣಗಳಿವೆ. ಅದರಲ್ಲಿ ದೇವಸ್ಥಾನಕ್ಕೆ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಆದರೆ ಉತ್ತಮ ಪ್ರವಾಸಿ ತಾಣವಾಗಿ ಗುರುತಿಸಿಕೊಂಡಿರುವ ಹೊರತಾಗಿಯೂ ಸಾಕಷ್ಟು ಮೂಲಭೂತ ಸಮಸ್ಯೆ ಇಲ್ಲಿದೆ. ಪ್ರವಾಸಿಗರ ಅನುಕೂಲತೆಗೆ ಸೂಕ್ತ ವ್ಯವಸ್ಥೆ ಇಲ್ಲ, ಮಾರ್ಗದರ್ಶಿಗಳ ಕೊರತೆ ಇದೆ, ಶೌಚಾಲಯವಿಲ್ಲ, ಸ್ನಾನಗೃಹ, ತಂಗಲು ಸುಸಜ್ಜಿತ ನಿವಾಸಗಳಿಲ್ಲ. ಸಂಜೆಯ ಬಳಿಕ Sirsi ಸೊರಬಕ್ಕೆ ಬಸ್ ಸೌಕರ್ಯವೂ ಇಲ್ಲವಾಗಿದೆ. ಅಲ್ಲದೆ ಪ್ರಸಿದ್ಧ ಕದಂಬೋತ್ಸವ ನಡೆಯುವ ವೇದಿಕೆ ದೇವಸ್ಥಾನದ ನಿರ್ವಹಣೆಯಲ್ಲೂ ನಿರ್ಲಕ್ಷ್ಯವನ್ನ ಕಾಣುತ್ತಿದೆ.
Banavasiಯನ್ನ ಏನು ಕದಂಬರ ರಾಜಧಾನಿ, ಮಯೂರನ ಒಂದು ರಾಜಧಾನಿ ಮತ್ತು ಕನ್ನಡದ ಪ್ರಥಮ ರಾಜಧಾನಿ ಅಂತ ಬಿಟ್ರೆ Banavasiಯಲ್ಲಿರುವ ಈ ಕೆಲವು ಪ್ರವಾಸಿಗರು ಬರುವಂದ್ರೆ ಒಂದು ಮೂಲಭೂತ ಸೌಕರ್ಯಗಳ ಸರಿಯಾಗಿಲ್ಲ. ಮೊದಲನೇದಾಗಿ ನಮ್ದು ಈ ಶೌಚಾಲಯನೇ Banavasiಯಲ್ಲಿ ಒಂದು ಎಲ್ಲ ಈಗ ಪ್ರವಾಸಿಗರಲ್ಲ, ಈ ಲೋಕಲ್ ಯಾರು ಮಾರ್ಕೆಟಿಗೆ ಬಂದಾರಪ್ಪ ಅಂದ್ರೆ ಶೌಚಾಲಯ ಹೋಗ್ಬೇಕಾದ್ರೆ ಒಂದು ಶೌಚಾಲಯ ವ್ಯವಸ್ಥೆ Banavasiಯಲ್ಲಿ ಇಲ್ಲ. ಈ ಪರಿಸ್ಥಿತಿ ಇದೆ. ಇದು ಒಂದು ಮೂಲಭೂತ ಇದರಲ್ಲಿ ಇದೊಂದು ಮುಖ್ಯವಾಗಿ ಆಗ್ಬೇಕಾದಂಥದ್ದು. ಅದೇ ರೀತಿ ಹೇಳ್ಬೇಕಾದ್ರೆ ಇಲ್ಲಿ ಒಂದು ಪಂಪವನ್ನ ಅಂತ ಮಾಡಿದ್ದಾರೆ. ಹೆಂಗೈತೆಪ್ಪ ಅಂದ್ರೆ ಅವನ್ನ ಗಿಡ ನೆಟ್ಟಾರೆ ಬಿಟ್ರೆ ಅದು ಏನೇ ಡೆವಲಪ್ಮೆಂಟ್ ಇಲ್ಲ. ಅಲ್ಲ ಅಂದ್ರೆ ಈಗ ಕೆಲ ಸ್ವಲ್ಪ ಫ್ಲೇವರ್ಸ್ಗಳು ಹಾಕಿದ್ದಾರೆ. ಆ ಫ್ಲೇವರ್ಸ್ ಮೇಲೆ ಸಮೇತ ಈಗ ಹುಲ್ ಬೆಳ್ಕೊಂಡಿದೆ, ಆ ನಮೂನೆ ಆಗಿದೆ. ನಂತರದಲ್ಲಿ ಇಲ್ಲ ಒಂದು ಪ್ರವಾಸಿ ಬಂಗಲೆ ಇದೆ, ಅಲ್ಲಿ ಮ್ಯೂಸಿಯಂ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಸುಮಾರು ವರ್ಕ್ ಮಾಡಿದ್ರು. ವರ್ಕ್ ಮಾಡಿ ಏನಪ್ಪಾ ಅಂದ್ರೆ ಹಾಳು ಬಿದ್ದರೆ ಒಂದು ಭೂತ್ ಬಂಗಲೆ ಆದಂಗೆ ಆಗಿದೆ Banavasi ಪರಿಸ್ಥಿತಿ. ಈ Banavasi ಇಂಥ ಮೂಲಭೂತ ಸೌಕರ್ಯ ಸರಿ ಇಲ್ದಂಗೆ ಇದ್ದಕ್ಕೆ ಪ್ರವಾಸಿಗರು ಏನ್ ಬಂದು ಮಾಡ್ತಾ ಮಾಡ್ತಾರೆ ಇಲ್ಲಿ? ಈ ಪ್ರವಾಸಿಗರು ಬೆಳಗ್ಗೆ ಬಂದ್ರು ಅಂದ್ರೆ ಆ ದೇವಸ್ಥಾನ ಹತ್ರ ಹೋದ್ರೆ ಸರಿಯಾಗಿ ಅಲ್ಲಿರೋ ಒಂದೇ ಎರಡು ಟಾಯ್ಲೆಟ್ ವ್ಯವಸ್ಥೆ. ಅದಕ್ಕೆ ಒಂದು ಒಂದು ಬಸ್ಸಿನ ಜನ ಬಂದ್ರೆ ಒಂದು ಐವತ್ತು ಅರವತ್ತು ಜನ ಬಂದ್ರೆ ಅವರಿಗೆ ಸರಿಯಾಗಿ ಟಾಯ್ಲೆಟ್ ಕೆಳಗೆ ಹೋಗ್ತೀರಾ, ಹೊಳೆ ಬದಿ ಫುಲ್ ಅಲ್ಲಿ ಕಾಲಿಡ್ಲಿಕ್ಕೆ ಆಗಲ್ಲ, ಆ ನಮೂನಿ ಬಹಿರ್ದೇಶ ಮಾಡಿರ್ತಾರೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಏನು? ಪರಿಹಾರ ಆಗ್ಬೇಕಲ್ಲ. ಬಸ್ ಸ್ಟ್ಯಾಂಡ್ಗಾಗಿ ಒಳ್ಳೆ ಜಾಗ ಉಂಟು Banavasi, ಒಂದು ಕಂಪೌಂಡ್ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಈ ಎದುರಿಗೆ ಒಂದು ಸ್ವಲ್ಪ ಕ್ಲೀನ್ ಇದ್ದು ಬಿಟ್ರೆ ಹಿಂದೆ ಅದೇ ಬಸ್ ಸ್ಟ್ಯಾಂಡ್ ಅನ್ನು ಹಿಂದೆ ಮಾಡಿ ಎದುರಿಗೆಲ್ಲ ಬಸ್ಗಳನ್ನ ನಿಲ್ಲಿಕ್ಕೆ ಅದೊಂದು ವ್ಯವಸ್ಥೆ ಮಾಡಿದ್ರೆ ಅದೊಂದು ಚೆನ್ನಾಗಿ. ಆದ್ರೆ ಯಾವುದಕ್ಕೂ ನಮ್ಮ ಗೌರ್ಮೆಂಟ್ ಅದನ್ನ ಸರಿಯಾಗಿ ಕ್ರಮ ಕೈಗೊಳ್ತಾ ಇಲ್ಲ. ಇದನ್ನ ಮಾಡ್ಬೇಕು ಅನ್ನೋದು ನನ್ನ ಒಂದು ಆಸೆ.
ಈ ಹಿಂದೆ Banavasi ಅಭಿವೃದ್ಧಿ ಪ್ರಾಧಿಕಾರ ರಚನೆಯಾದರೂ ಸಹ ಅದು ಈಗ ನಿಷ್ಕ್ರಿಯವಾಗಿದೆ. ಆಗ ನಡೆದ ಒಂದಷ್ಟು ಅಭಿವೃದ್ಧಿ ಕೆಲಸವೇ ಅಂತಿಮ ಎಂಬಂತಾಗಿದೆ.
ಇಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಜ್ಞ ವೈದ್ಯರು, ಸಿಬ್ಬಂದಿಯ ಕೊರತೆ ಇದೆ. ಈ ಕೇಂದ್ರವನ್ನ ಮೇಲ್ದರ್ಜೆಗೇರಿಸಿ ತಜ್ಞ ವೈದ್ಯರನ್ನ ನೇಮಿಸಬೇಕು. ದಿನದ ಇಪ್ಪತ್ನಾಲ್ಕು ತಾಸು ಕಾರ್ಯನಿರ್ವಹಿಸುವಂತೆ ಮಾಡಿದ್ರೆ ಜನರಿಗೆ ಅನುಕೂಲ ಎಂಬ ಆಗ್ರಹವಿದೆ. Banavasi ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಜೊತೆಗೆ ಆಡಳಿತ ತಾಣವಾಗಿರುವ ಕೇಂದ್ರವಾಗುವ ಸಾಮರ್ಥ್ಯವನ್ನ ಹೊಂದಿದೆ. ಇಲ್ಲಿನ ಜನರು ಕಚೇರಿ ಕೆಲಸಕ್ಕೆ ದೂರದ ಶಿರಸಿಗೆ ಅಲೆಯುವ ಬದಲು Banavasiಯನ್ನೇ ತಾಲೂಕನ್ನಾಗಿ ರಚಿಸಿದ್ರೆ ಆಡಳಿತಕ್ಕೂ ಪ್ರವಾಸೋದ್ಯಮ ಅಭಿವೃದ್ಧಿಗೂ ಅನುಕೂಲವಾಗಲಿದೆ ಎಂಬುದು ಹೋರಾಟಗಾರರ ಅಭಿಪ್ರಾಯವಾಗಿದೆ.
Banavasi ಬಗ್ಗೆ, ಇದರ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಹೇಳಬೇಕಂತ ಹೇಳಿದ್ರೆ ಸಾಕಷ್ಟು ವರ್ಷಗಳಿಂದ ಇದನ್ನು ಹೇಳ್ತಾನೆ ಬಂದಿದ್ದೇವೆ. Banavasi ಅಭಿವೃದ್ಧಿ ಕಾಣಬೇಕು, ಆ ದಿಶೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅದನ್ನು ನೀಗಿಸಿರತಕ್ಕಂಥ ಒಂದು ಬೇಡಿಕೆ ಬಹಳ ವರ್ಷಗಳಿಂದ ನಾವು ಇಡ್ತಾ ಬಂದಿದ್ದೇವೆ. ಬಹಳ ದೊಡ್ಡ ಏರಿಯಾ Banavasi ವಲಯ, Banavasi ಹೋಬಳಿ, ಸಾಧಾರಣ ಎಪ್ಪತ್ತೆರಡು ಹಳ್ಳಿಗಳಿದೆ. ಅಲ್ಲಿ ಒಂದು ಉತ್ತಮವಾದ ಒಂದು ಆಸ್ಪತ್ರೆ ಇದೆ. ಇಲ್ಲಿಯವರೆಗೂ ಕೂಡ ಅದು ಪಿ ಎಚ್ ಸಿ ಆಗಿ ಮುಂದುವರಿದಿದೆ, ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿದೆ. ಅದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಗಬೇಕು, ಸಿ ಎಚ್ ಸಿ ಆಗಬೇಕು ಅಂತಕ್ಕಂಥ ಒಂದು ಕೂಗು ಬಹಳ ವರ್ಷಗಳಿಂದ ಹೇಳ್ತಾ ಬಂದ್ವಿ. ಅದು ಮೇಲ್ದರ್ಜೆಗೆ ಏರ್ಲೇ ಇಲ್ಲ. ನಮಗೆ ಇದ್ರ ಬಗ್ಗೆ ಬಹಳ ಬೇಸರ ಇದೆ. ಅದು ಕೂಡಲೇ ಮೇಲ್ದರ್ಜೆಗೆ ಏರಿದರೆ ಜನರಿಗೆ, ನಮ್ಮ ಎಲ್ಲರೂ ಕೂಡ ನಮ್ಮ ಭಾಗದ ಜನರಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಒ ಪಿ ಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಆ ದೃಷ್ಟಿಯಲ್ಲಿ ನಮ್ಮ ಆಸ್ಪತ್ರೆ ಮೇಲ್ದರ್ಜೆಗೆ ಏರಬೇಕು. ಎಜುಕೇಶನ್ ದೃಷ್ಟಿಯಿಂದ ಒಂದು ಪದವಿ ಕಾಲೇಜ್ ಬೇಕು ಅಂತೇಳಿ ಬಹಳ ವರ್ಷಗಳಿಂದ ಹೇಳ್ತಾ ಬಂದಿದ್ದೇವೆ. ಪದವಿ ಕಾಲೇಜಲ್ಲಿ ಕೂಡಲೇ ಆಗ್ಬೇಕು, ಮತ್ತೆ ಅಲ್ಲಿ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಮೂರು ಸೆಕ್ಷನ್ ಕೂಡ ಅಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ಇಚ್ಛೆಯನ್ನು ನಾವು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ. Banavasiಗೆ ಸಂಪರ್ಕ ರಸ್ತೆಗಳ ಕೊರತೆ ಇದೆ. ಉದಾಹರಣೆಗೆ Sirsi Banavasi ಒಂದು ಚೆನ್ನಾಗಿರ್ಬೋದು, Banavasiಯಿಂದ ಸೊರಬ ಇರಬಹುದು, ಅಥವಾ ಜಡೆ ಇರಬಹುದು, ಈ ಕಡೆ ಚಂದ್ರಗುತ್ತಿ ಇರಬಹುದು. ಅವೆಲ್ಲ ಸಂಪರ್ಕಗಳು ಅತ್ಯಂತ ಕಡಿಮೆ ಸಮಯದಲ್ಲಿ ಅಲ್ಲಿ ಮುಟ್ಟತಕ್ಕಂಥ ವ್ಯವಸ್ಥೆಗಳಿದೆ. ಅದೆಲ್ಲ ಸರ್ವೆ ಮಾಡಿ ಇಟ್ಟಿದ್ದಾರೆ. ಆ ಸಂಪರ್ಕ ವ್ಯವಸ್ಥೆಗಳು ಚೆನ್ನಾಗಿ ಆಗ್ಬೇಕು, ಡಾಂಬರೀಕರಣ ಆಗ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಈ ದೃಷ್ಟಿಯಲ್ಲಿ ಹೇಳ್ತಾ ಇದ್ದೇನೆ. Banavasi ಅಭಿವೃದ್ಧಿ ಪ್ರಾಧಿಕಾರ ಸಾಧಾರಣ ಒಂಬತ್ತು ವರ್ಷಗಳ ಹಿಂದೆ ಚಾಲನೆಗೆ ಬಂದಿದೆ. ನಾವು ತಿಳ್ಕೊಂಡ ಮಟ್ಟದಲ್ಲಿ ಅದು ಆ ಕೆಲಸವನ್ನು ಮಾಡಲಿಲ್ಲ. ಒಂದು ರೀತಿ ಗಗನ ಕುಸುಮವಾಗಿದೆ. ಆ ದೃಷ್ಟಿನಲ್ಲಿ ಒಂದು ಎರಡು ಸಾರಿ ಅಮೌಂಟ್ ಬಿಡುಗಡೆ ಆಯಿತು. ಒಂದು ಸಾರಿ ಐದು ಕೋಟಿ, ಒಂದು ಸಾರಿ ಒಂದು ಕಾಲು ಕೋಟಿಯನ್ನು ಬಿಡುಗಡೆ ಆಯಿತು. ಅದು ಬಿಟ್ರೆ ಮತ್ತೆ Banavasi ಪ್ರಾಧಿಕಾರ ಬೇರೆ ಏನು ಕೆಲಸ ಮಾಡಲೇ ಇಲ್ಲ. ನಮಗೆ ಅದರ ಬಗ್ಗೆ ಬಹಳ ಬೇಸರ ಇದೆ. ನಾವು ಬಹಳ ಆಸೆ ಹೊತ್ತಿದ್ವಿ, ಆ ಕನಸನ್ನು ಇಟ್ಟುಕೊಂಡಿದ್ವಿ, Banavasi ಪ್ರಾಧಿಕಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು. ಅದು ಒಳ್ಳೆ ಕೆಲಸ ಮಾಡಲಿ ಅಂತಕ್ಕಂಥ ವಿಚಾರ ಈಗಲೂ ಕೂಡ ನಾವು ಹೇಳ್ತಾ ಇದ್ದೇವೆ. ಇದಕ್ಕೆಲ್ಲದಕ್ಕೂ ಪರಿಹಾರ ಅಂತ ಹೇಳಿದ್ರೆ Banavasiಯನ್ನ ಪ್ರತ್ಯೇಕವಾಗಿ ಒಂದು ತಾಲೂಕಾ ಕೇಂದ್ರವಾಗಿ ಘೋಷಣೆ ಮಾಡಿದರೆ ಸರ್ಕಾರ ಇದೆಲ್ಲದಕ್ಕೂ ಪರಿಹಾರ ಕಂಡುಕೊಳ್ಬಹುದು. ನೋಡಿ, ವಿದ್ಯುತ್ ಗ್ರಿಡ್ ಎಷ್ಟು ವರ್ಷಗಳ ನಾವು ಪ್ರಯತ್ನ, ಅದು ಇನ್ನುವರೆಗೂ ಸಾಧ್ಯ ಆಗಿಲ್ಲ. ಈಗ ಸ್ವಲ್ಪ ಕೆಲಸ ಭರದಿಂದ ಸಾಗಿದೆ. ಅದು ಆದಷ್ಟು ಶೀಘ್ರ ಕಾರ್ಯಾರಂಭ ಮಾಡಲಿ ಅಂತಕ್ಕಂಥ ಇಚ್ಛೆಯನ್ನು ಕೂಡ ವ್ಯಕ್ತಪಡಿಸ್ತೇವೆ. ಹಾಗಾಗಿ Banavasiನ ಪ್ರತ್ಯೇಕ ತಾಲೂಕನ್ನಾಗಿ ಮಾಡಿಕೊಟ್ರೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆಗಬಹುದು.
ಒಟ್ಟಾರೆಯಾಗಿ ಹಲವು ವಿಶೇಷತೆಗಳನ್ನ ಹೊಂದಿರುವ Banavasi ಅಭಿವೃದ್ಧಿಯಲ್ಲಿ ಇನ್ನಷ್ಟು ಮುಂದೆ ಬರಬೇಕಿದೆ. ಕಾರಣ, ಕನ್ನಡದ ಪ್ರಥಮ ರಾಜಧಾನಿಗೆ ಮತ್ತಷ್ಟು ಮೂಲಭೂತ ಸೌಕರ್ಯ ಒದಗಿಸುವ ಕೆಲಸ ಆಡಳಿತ ವರ್ಗದಿಂದ ಆಗಬೇಕಿದೆ. Karavali Munjavu Digitalಗಾಗಿ ರಾಜು ಕಾನ್ಸೂರ್, Sirsi.
ಗೋಕರ್ಣದಲ್ಲಿ ಈ ಹಿಂದೆ ಪ್ರತಿ ಮನೆಯಲ್ಲಿ ವೇದ ಅಧ್ಯಯನ ಮಾಡಿದವರು ಅನೇಕ ಅಗ್ನಿಹೋತ್ರಿಗಳಿದ್ದರು. ಇವರಂತೆ ಇಂದಿನ ಪೀಳಿಗೆಯು ವೇದ ಅಧ್ಯಯನದಲ್ಲಿ ಹೆಚ್ಚಿನ ಒಲವು ತೋರಬೇಕು ಎಂದು ವೇದ ವಿದ್ವಾಂಸ, ಪ್ರಸಿದ್ಧ ವಯಲಿನ್ ವಾದಕ, ಶಾಸ್ತ್ರೀಯ ಸಂಗೀತ ಗಾಯಕ ವೇದಮೂರ್ತಿ ಸದಾಶಿವ ಪುರಾಣಿಕ ಮಾರಿಗೋಳಿ ಹೇಳಿದರು. ರವಿವಾರ ಸಂಜೆ ಗೋಕರ್ಣ ಕೋಟಿತೀರ್ಥಕಟ್ಟೆಯಲ್ಲಿರುವ ಆದ್ಯರಘೋತ್ತಮ ಮಠದಲ್ಲಿ ಶ್ರೀ ಕ್ಷೇತ್ರ ಗೋಕರ್ಣ ಹವ್ಯಕ ಬ್ರಾಹ್ಮಣರ ಕ್ಷೇಮಾಭಿವೃದ್ಧಿ ಸಂಘದಿಂದ ನಡೆದ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಉತ್ತಮ ಸಮಾಜ ನಿರ್ಮಾಣಕ್ಕೆ ಪ್ರತಿ ವ್ಯಕ್ತಿಗೆ ಒಳ್ಳೆಯ ಸಂಸ್ಕಾರ ಅಗತ್ಯ. ಈ ಸಂಸ್ಕಾರ ಮನೆಯಲ್ಲಿನ ತಂದೆ ತಾಯಿಯ ಮಾರ್ಗದರ್ಶನ, ವೇದಾಧ್ಯಯನ, ಭಗವಂತನ ಧ್ಯಾನಗಳಿಂದ ಪ್ರಾಪ್ತವಾಗುತ್ತದೆ ಎಂದರು.
ಸಾಧ್ಯ ಇಲ್ಲ. ಅಂತಹ ವೇದವನ್ನು ನಾವು ಇವತ್ತು ಗೋಕರ್ಣದಲ್ಲಿ ಕಳ್ಕೊಂಡಿದ್ದೇವೆ ಅಂತ ನಮಗೆ ಅನಿಸ್ತಾ ಇದೆ. ವೇದಾಧ್ಯಯನ ಮಾಡೋದ್ರಿಂದಲೇ ನಮ್ಮ ಗೋಕರ್ಣ ಎಷ್ಟು ತೇಜಸ್ವಿಯಾಗಿ ಬಂದಿತ್ತು. ಈ ಹಳೆಯರನ್ನ ಸ್ಮರಣೆ ಮಾಡಿದ್ರೆ ನಮಗೆ ವೇದ ಬರುವುದಿಲ್ಲ, ಆದರೆ ಅವರವರು ತೇಜಸ್ಸಾಗಿ ಅಂತ ಕರ್ಮ ಕಾಣುತ್ತಿಲ್ಲ. ಹೊರಗೆಲ್ಲ ಬ್ರಾಹ್ಮಣರು ಗೋಕರ್ಣದಲ್ಲಿ ಬಹು ತುಂಬಿದ್ದಾರೆ, ಒಳ್ಳೆ ವಿದ್ಯಾವಂತರು, ಎಲ್ಲ ಯಜ್ಞಾಗಾದಿ ಕರ್ಮಗಳಲ್ಲಿ ಪಡೆದು ಹೋಗುವಂತ ತೊಡಗಿತ್ತು. ಆದ್ರೆ ಈಗ ಕೇಳಿದ್ರೆ ಏನೂ ಇಲ್ಲ. ಈಗ ಯಾರೋ ಹೊರಗಿನ ಜನ ಇಲ್ಲ, ನನ್ನ ಜನ ಇದ್ದಾರೆ ಹೇಳ್ತೇನೆ. ಆದ್ರೆ ನಮ್ಮಲ್ಲಿ ಆ ಮನಸ್ಥಿತ ಚಿತ್ತವನ್ನು ಮನಸ್ಸು ಮಾಡಿಕೊಂಡು ಪರಮಾತ್ಮನ ಸಾನ್ನಿಧ್ಯಕ್ಕೆ ಹೋಗುವಂತ ಆ ಅಗ್ನಿ ಆರಾಧನೆ ನಮ್ಮಲ್ಲಿ ಇವತ್ತು ಹೋಗಿದೆ. ವೇದ ಹೇಳಬೇಕು, ನಮ್ಮ ವೇದ ಹೇಳ್ತದೆ, ಯಜುರ್ವೇದ ಹೇಳ್ತದೆ.
ಇನ್ನೋರ್ವ ಸನ್ಮಾನಿತರಾದ ಹಿರಿಯ ವೇದ ವಿದ್ವಾಂಸ ರಾಮಕೃಷ್ಣ ಶಂಕರ್ಲಿಂಗ ಮಾತನಾಡಿ, ಅಂದು ಬಡತನವಿದ್ರೂ ವಿದ್ಯೆ ಎಂಬ ಸಂಪತ್ತು ನಮಗೆ ಬದುಕು ನೀಡಿದ್ದು, ಅಂದು ವೇದಾಧ್ಯಯನ ಪಾಠ ಮಾಡಿದ ಊರಿನ ಹಿರಿಯರನ್ನ ಸ್ಮರಿಸಿ ತಾಯಿಯವರು ಮಾಡುತ್ತಿದ್ದ ಸಾಮಾಜಿಕ ಕಾರ್ಯಗಳನ್ನ ನಾವು ಮುಂದುವರಿಸಿಕೊಂಡು ಬಂದಿದ್ದೇವೆ ಎಂದರು. ಹೆಚ್ಚು ವೇದಾಧ್ಯಯನ ಪುಣ್ಯಕ್ಷೇತ್ರದಲ್ಲಿ ನಡೆಯಲಿ ಎಂದು ಆಶಿಸಿದ್ರು.
ನೀಲಕಂಠ ಮಹಾಲಕ್ಷ್ಮಿ ಗೋಕರ್ಣ ಉಮಾದೇವಿ ನನ್ನ ಧರ್ಮಾಂತ ಅಧ್ಯಯನವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರನ್ನು ನಾನು ಮುಖ್ಯವಾಗಿ ಸ್ಮರಿಸಬೇಕು. ಯಾಕೆ ನನ್ನ ಅಧ್ಯಯನ ಕಾಲದಲ್ಲಿ ನನ್ನನ್ನು ಅತಿ ಪ್ರೀತಿಯಿಂದ, ವಿಶ್ವ ಶ್ರದ್ಧೆ, ನನ್ನ ಪ್ರೀತಿಯಿಂದ ನಮ್ಮನ್ನು ಕಂಡಿದ್ದಾರೆ ಶಿಷ್ಯರು ಅಂತ. ಮೊದಲು ನಾವು ಅವರಿಗೆ ಗೌರವಿಸ್, ನಾವು ಮುಖ್ಯವಾಗಿ ಅವ್ರನ್ನ ಈ ಗೌರವಗಳು ಅವ್ರಿಗೆ ಸಲ್ತದೆ ಅಂತ ನಾನು ಹೇಳ್ತೇನೆ. ಅಲ್ಲದೆ ಆ ಸಂದರ್ಭದಲ್ಲಿ ವೇದಾಧ್ಯಯನ ಮಾಡ್ತಾ ಇರುವ ಸಂದರ್ಭದಲ್ಲಿ ನಮ್ಮ ಕೊನ್ನೆ ಕೃಷ್ಣ ಭಟ್ರು ಈ ಮೇಘಾಲಯ ವಿದ್ಯಾಪೀಠ ಸಂಚಾಲಕರಾಗಿದ್ದರು. ಅವ್ರು ಮನೆ ಮನೆಗೆ ಹೋಗಿ ವಿದ್ಯಾರ್ಥಿಗಳನ್ನ ಕಲೆಕ್ಟ್ ಮಾಡುವಾಗ ನಮ್ಮನೆಗೆ ಬಂದು, ಬಾರಪ್ಪ ನಿಮಗೆ ಶಾಸ್ತ್ರಾಧ್ಯಯನ ಮಾಡ್ತಾರೆ, ಸಂಸ್ಕೃತ ಓದಬೇಕು, ಬರೀ ವೇದಾಧ್ಯಯನ ಮಾಡೋ ಸಾಕಾಗುವುದಿಲ್ಲ ಅಂತ ಹೇಳಿ ಒತ್ತಾಯಪೂರ್ವಕವಾಗಿ ಸಂಸ್ಕೃತ ಶಾಲೆ ಕರ್ಕೊಂಡು ಹೋಗಿ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ವೇದಮೂರ್ತಿ ಯಜ್ಞಪತಿ ಭಟ್, ಈ ಹಿಂದೆ ಎಲ್ಲೆಡೆ ವೇದಾಭ್ಯಾಸ ಮಾಡುವ ವಿದ್ಯಾರ್ಥಿಗಳು, ಪಾಠಶಾಲೆಗಳು ಕಾಣುತ್ತಿತ್ತು. ಆದರೆ ಇಂದು ಆಧುನಿಕ ಭರಾಟೆಯಲ್ಲಿ ಎಲ್ಲವೂ ಅಡಗಿರುವುದು ವಿಷಾದವಾಗಿದ್ದು, ಈ ಮೊದಲಿನಂತೆ ಪುಣ್ಯಕ್ಷೇತ್ರವಾಗಿ ಬದಲಾಗಬೇಕು ಎಂದರು.
ತಂದೆಗೆ ಎರಡನೇ ನಂಬರ್, ಮೊದಲನೇ ನಂಬರ್. ಈಗ ಶಂಕರಾಚಾರ್ಯರು, ವಿವೇಕಾನಂದರು, ಅಥವಾ ಈಗಿನ ನಮ್ಮ ರಾಷ್ಟ್ರಾಧಿಪತಿ ಆದಂತ ಅವರು ಎಲ್ಲರೂ ಸಹ ತಾಯಿಯ ಸಂಸ್ಕಾರದಿಂದ ಅಷ್ಟು ದೊಡ್ಡವರು ಒಂಬತ್ತು ತಿಂಗಳು ಹತ್ತು ದಿವಸ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಆಮೇಲೆ ನಮಗೆ ತುತ್ತನ್ನಿಟ್ಟು ಜೋಗುಳ ಹೇಳಿ ಮನಿಸಿ ಕೈ ಹಿಡಿದು ಅವರು ಎಷ್ಟೇ ವಿಚಿತ್ರರಾಗಲಿ, ಎಷ್ಟೇ ಅವಿಚಾರಗಳಾಗಲಿ, ಎಷ್ಟೇ ಕುರೂಪಿಯಾಗಲಿ, ನನ್ನ ಮಗ ಯೋಗ್ಯತಾವಂತನಾಗಬೇಕು, ನನ್ನ ಮಗನನ್ನು ಎಲ್ಲರೂ ಹೊಗಳಬೇಕು, ಅದನ್ನ ಕೇಳಿ ನಾನು ಸಂತೋಷ ಪಡಬೇಕು ಹೇಳ್ತಕ್ಕಂತಹದ್ದೇ ಅಮ್ಮ ಹೇಳುವ ಶಬ್ದದ ಮುಖ್ಯವಾದಂತಹ ಸಂಬಂಧ. ಈಗೇನೋ ಬಂದಿದೆ ಬಿಡಿ, ಡ್ಯಾಡಿ ಗೀಡಿ ಇತ್ಯಾದಿ, ಮಮ್ಮಿ ಇತ್ಯಾದಿ, ಅದನ್ನ ಉಳಿಸಿ ಬೆಳೆಸಿಕೊಳ್ಳಲಿಕ್ಕೆ ಒಂದು ಇದು ಮಹತ್ವ. ಇವತ್ತು ನಾನು ಇಲ್ಲಿ ಪುರಸ್ಕಾರ ತಗೊಂಡಿದ್ದೇನೆ, ಇಲ್ಲಿಗೆ ಮುಗಿದಿಲ್ಲ, ಜವಾಬ್ದಾರಿ ಮತ್ತು ಜಾಸ್ತಿ ಕೊಟ್ಟಾಗ ಇನ್ನೂ ಹೆಚ್ಚು ಓದಪ್ಪ ನಿನ್ನಿಂದ. ನಾನು ಇಲ್ಲಿ ಪುರಸ್ಕಾರ ಆಯ್ತು, ಶಾಲ ಹಾಕಿದ್ರು, ನಾನು ದೊಡ್ಡವಾದ, ಇದರಲ್ಲಿ ಮುಗಿಯೋದಿಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ಆ ಒಂದು ನನ್ನ ಕರ್ತವ್ಯವನ್ನು ಮಾಡದಂತೆ ಆಗಲಿ ಹೇಳುವುದೇ ಇದು.
ಪ್ರಾಸ್ತಾವಿಕವಾಗಿ ಸಂಘದ ಅಧ್ಯಕ್ಷ ನಿವೃತ್ತ ಪ್ರಾಚಾರ್ಯ ಕೆಜಿ ಗುಣಿ ಮಾತನಾಡಿ, ಸಂಘದಿಂದ ಈವರೆಗೆ ನೀಡಿದ ವೈದ್ಯಕೀಯ ನೆರವು, ಕೋವಿಡ್ನಲ್ಲಿ ಕೈಗೊಂಡ ಕಾರ್ಯಗಳು ಮತ್ತಿತರ ಸಹಾಯ ಸಹಕಾರದ ಕೆಲಸಗಳನ್ನ ವಿವರಿಸಿದ್ರು. ಗ್ರಾಮ ಪಂಚಾಯತ್ ಸದಸ್ಯ ರಮೇಶ್ ಪ್ರಸಾದ್, ರವೀಂದ್ರ ಕೊಡ್ಲೆಕೆರೆ, ವಸಂತ್ ಕೊಡ್ಲೆಕೆರೆ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ರಾಜ್ಯಮಟ್ಟದಲ್ಲಿ ಪುರಸ್ಕೃತ ಲೋಹತರಂಗ ನುಡಿಸುವ ಬಾಲ ಕಲಾವಿದ ವಿಘ್ನೇಶ್ ಗಣಪತಿ ಕುರ್ಸೆ, ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿದ ಯೋಗ ಹಾಗೂ ಯೋಗ ನೃತ್ಯಪಟು ಕುಮಾರಿ ನೇಹಾ ವಿನಯ್ ಕುರ್ಸೆ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ದೀಪಾಂಕರ ಕುಡ್ಲೇಕರ್, ಪ್ರದ್ವಿಷ ವಿ ದೀಕ್ಷಿತ್, ಪಿಯುಸಿಯಲ್ಲಿ ಸಾಧನೆ ಮಾಡಿದ ಅರ್ಚನಾ ಡಿ ದೀಕ್ಷಿತ್ ಸೇರಿದಂತೆ ಪದವಿ, ಸ್ನಾತಕೋತ್ತರ ಪದವಿ ಇಪ್ಪತ್ಮೂರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಟ್ಟು ಪುರಸ್ಕಾರ ನೀಡಲಾಯಿತು. ಸಭಾ ಕಾರ್ಯಕ್ರಮದ ನಂತರ ವೇದಮೂರ್ತಿ ಸದಾಶಿವ ಪುರಾಣಿಕ ಮಾರಿಗೋಳಿ ಅವರಿಂದ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಜನರನ್ನ ಮನರಂಜಿಸಿತು. ಹಾರ್ಮೋನಿಯಂ ಗೌರೀಶ್ ಯಾಜಿ, ತಬಲಾ ಶಶಿಧರ್ ವಿಠಲ್ ಭಟ್ಟ ಸಾಥ್ ನೀಡಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
Rajalakshmi Jewellers, Gold Jewellery nine one six B I S Hallmarked, Natural Diamond Jewellery, Natural Gemstones. Akarsha Fashion Jewellery, Silver Jewellery and Articles, Purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.